ಧರ್ಮಸ್ಥಳ ಪ್ರಕರಣಕ್ಕೆ ಕ್ಲೈಮ್ಯಾಕ್ಸ್ ಅಂತ ಬಂದಂಗೆ ಕಾಣ್ತಾ ಇದೆ. ಕಾರಣ ಎಷ್ಟೇ, ಬೆಟ್ಟ ಆಗಿದ್ದು ಇಲಿ ಹಿಡ್ದಂಗೆ ಆಗಿದೆ ಅಂತ ಕಾಣ್ತಿದೆ ಎಸ್ I T ತನಿಖೆ. ಹೌದು, ಯಾಕಂದ್ರೆ ಧರ್ಮಸ್ಥಳದಲ್ಲಿ ಆಪರೇಷನ್ ಅಸ್ಥಿ ಪಂಜರ ಹದಿಮೂರನೇ ಪಾಯಿಂಟ್ನಲ್ಲಿ ಎರಡನೇ ದಿನದ ಶೋಧ ಕಾರ್ಯ ಅಂತ್ಯ ಆಗಿದೆ. ಮೂವತ್ತೆರಡು ಅಡಿ ಅಗಲ, ಇಪ್ಪತ್ತೆಂಟು ಅಡಿ ಉದ್ದ, ಹದಿನೆಂಟು ಅಡಿ ಆಳಕ್ಕೆ ಗುಂಡಿಯನ್ನ ತೆಗೆದ್ರು ತ್ಯಾಜ್ಯ ಬಿಟ್ಟು ಏನೂ ಸಿಕ್ಕಲಿಲ್ಲ, ಮೂಳೆಗಳು ಸುಳಿವಿಲ್ಲ. ಅರ್ತ್ ಮೂವರ್ ಬಳಸಿ ಗುಂಡಿ ಮುಚ್ಚಿಸಿದ S I T laser light ಹಾಕಿ ಸೋಕೋ ಟೀಮ್ನಿಂದ ಶೋಧ ಕಾರ್ಯ ಮಾಡಲಾಯಿತು. ಶೋಧ ಕಾರ್ಯಾಚರಣೆಗೆ ಇದೀಗ ಫುಲ್ ಸ್ಟಾಪ್ ಬೀಳುತ್ತಾ ಅನ್ನೋ ಪ್ರಶ್ನೆ ಕಾಡ್ತಾ ಇದೆ. ಕಾರಣ ಇಷ್ಟೇ, ಗೃಹ ಸಚಿವರನ್ನ ಎಸ್ I T ಮುಖ್ಯಸ್ಥ ಭೇಟಿಯಾಗಿದ್ದಾರೆ. ಪ್ರಣಬ್ ಮೋಹಂತಿ ಭೇಟಿ ಮಾಡಿ ವರದಿಯನ್ನು ಇದುವರೆಗೂ ಏನೇನಾಗಿದೆ ಅಂತ ಸಲ್ಲಿಕೆ ಮಾಡಿದ್ದಾರೆ. ತನಿಖಾ ಕ್ರಮದ ಸಂಪೂರ್ಣ ಮಾಹಿತಿಯನ್ನ ಗೃಹ ಸಚಿವರಿಗೆ ಸಲ್ಲಿಕೆ ಮಾಡಿದ್ದಾರೆ. ಈ ವೇಳೆ ತನಿಖೆ ಮುಗಿಸಲು ಮೊಹಂತಿಗೆ ಸೂಚನೆ ಕೊಟ್ಟಿದ್ರಾ ಅನ್ನೋ ಪ್ರಶ್ನೆ ಕಾಣ್ತಿದೆ. ಸಿಎಂ ಜೊತೆ ಚರ್ಚೆ ಮಾಡಿ ಅಧಿಕೃತ ಸೂಚನೆ ಕೊಡುವಂತ ಸಾಧ್ಯತೆ ಇದೆ.
ನಾನು ಎಂಬತ್ತಾರು ಕೆಜಿ ಇದ್ದವಳು ಎಪ್ಪತ್ತೊಂದು ಕೆಜಿ ಬಂದಿದ್ದೀನಿ. ವಯಸ್ಸಾದ್ಮೇಲೆ ಎಷ್ಟು ಸ್ಮಾರ್ಟ್ ಆಗಿ ಕಾಣ್ತೀರ ಅಂದ್ರೆ ಜಿನ್ನಿ.
ನೂರ ಇಪ್ಪತ್ತಾರು ಕೆಜಿ ವೇಟ್ ಇದ್ದು ನಾವು ಈಗ ನೂರ ಹದಿನಾಲ್ಕು ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
ಎಂಬತ್ನಾಲ್ಕರಿಂದ ಐವತ್ತು ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್.
ಮೊಹಂತಿ ಭೇಟಿ ಬಳಿಕ ಸಿಎಂ ಭೇಟಿಯಾಗಿದ್ದಾರೆ ಪರಮೇಶ್ವರ್ ಅವರು. ವಿಧಾನಸೌಧದಲ್ಲಿ ಏನು ಸಿಎಂ ಕಚೇರಿಯಲ್ಲಿ ಈ ಬಗ್ಗೆ ಮಾತುಕತೆಯನ್ನು ನಡೆಸಿದ್ದಾರೆ. ಸಿಎಂಗೆ ಮೊಹಂತಿ ನೀಡಿದ ವರದಿ ಅನ್ನ ಈಗ ಕೊಟ್ಟಿದ್ದಾರೆ, ಏನು ಪರಮೇಶ್ವರ್ ಕೊಟ್ಟಿದ್ದಾರೆ. ಮೊಹಂತಿ ಏನೇನು ರಿಪೋರ್ಟ್ ಕೊಟ್ಟರು ಅದನ್ನು ಸಿಎಂಗೆ ವರದಿ ಮಾಡಿದ್ದಾರೆ. ಅನಾಮಿಕನ ಮಂಪರು ಪರೀಕ್ಷೆ ಬಗ್ಗೆ ಕೂಡ ಚರ್ಚೆ ಆಗಿದೆ. ಧರ್ಮಸ್ಥಳ ಕೇಸ್ ಜನಾಂದೋಲನದ ರೂಪ ಪಡೆದ್ರೆ ಕಷ್ಟ ಆಗುತ್ತೆ. ಆಗಸ್ಟ್ ಹನ್ನೆರಡರ ಕಾಂಗ್ರೆಸ್ ಸಭೆಯಲ್ಲೂ ಕೂಡ ಶಾಸಕಾಂಗ ಸಭೆ ಆಗುತ್ತೆ. ಈ ಸಭೆಯಲ್ಲೂ ಕೂಡ ಸಿಎಂ ಮಾತನಾಡಿದ್ರು. ಕಳೆದ ಬಾರಿ ಲಿಂಗಾಯತ ವಿರೋಧಿ ಎಂಬ ಹಣೆಪಟ್ಟಿ ಈಗ ಹಿಂದೂ ವಿರೋಧಿ ಅನ್ನೋ ಹಣೆಪಟ್ಟಿ ಭಯ ಸಿದ್ದರಾಮಯ್ಯವರು ಕಾಡ್ತಾ ಇದೆ. ಜನರ ವಿರೋಧ ಕಟ್ಕೊಂಡ್ರೆ ಕಾಂಗ್ರೆಸ್ಗೆ ಭಾರೀ ಕಷ್ಟ, ಮುಂದಿನ ಚುನಾವಣೆಗಳಲ್ಲಿ ಹೊಡೆತ ಬೀಳುವ ಸಾಧ್ಯತೆ ಇದೆ. ಸಿಎಂ ಜೊತೆ ಮತ್ತೊಂದು ಅಂತಿಮ ಸುತ್ತಿನ ಸಭೆ ಮಾಡುವಂತ ಸಾಧ್ಯತೆ ಇದೆ. ಅದರ ನಂತರ ಮುಂದಿನ ಕ್ರಮವನ್ನ ಸರ್ಕಾರ ತೆಗೆದುಕೊಳ್ಳುತ್ತೆ. ಯಾಕೆಂದ್ರೆ ಆರೋಪ ಬಂದ ತಕ್ಷಣ ಎಲ್ಲರೂ ಕೂಡ ತನಿಖೆ ಆಗಲೇಬೇಕು ಅಂತ ಒತ್ತಾಯ ಮಾಡ್ತಾರೆ. ಆ ಟೈಮಲ್ಲಿ ದಕ್ಷಿಣ ಕನ್ನಡ ಜಿಲ್ಲೆ ಪೊಲೀಸರು ಹೇಳ್ತಾರೆ, ಆರೋಪ ಮಾಡ್ತಾನೆ ನಂತರ ಇವನು ಓಡೋಗ್ತಾನೆ ಅಂತ. ಬಟ್ ತುಂಬ ಪ್ರೆಷರ್ ಬಿಲ್ಡ್ ಆಗುತ್ತೆ, ಎಸ್ I T ತನಿಖೆಗೆ ವಹಿಸ್ತಾರೆ. ಆದರೆ ಅವನೇನು ಹನ್ನೆರಡು ಹದಿಮೂರು ಜಾಗ ತೋರ್ಸಾನಲ್ಲೆಲ್ಲ ಕೂಡ ಗುಂಡಿ ಕಿತ್ತಕ್ಕೆ ಸಿಗಬೇಕಾಗಿತ್ತು. ಆದರೆ ಸಿಕ್ಕಿದ್ದು ಬೆರಳೆಣಿಕೆಯಷ್ಟು. ಒಂದು ಗುಂಡಿಲಿ ಎಂಟತ್ತು ಶವಗಳನ್ನ ಹೆಣಗಳನ್ನ ಊತ ಹಾಕಿದ್ದೀನಿ ಅಂತ ಆತ ಹೇಳಿದ್ದ, ಅನಾಮಿಕ ಭೀಮಾ ಅಂತ ಕರೆಸಿಕೊಳ್ಳುವ ವ್ಯಕ್ತಿ. ಬಟ್ ಅಲ್ಲೇನೂ ಸಿಕ್ಕಿಲ್ಲ. ಇನ್ನೊಂದು ಐದು ಅಡಿ ಆ ಕಡೆ, ಇನ್ನೊಂದು ಐದು ಅಡಿ ಈ ಕಡೆ ಇರ್ಬೋದೇನೋ, ಎಡವಟ್ಟಾಗಿರುತ್ತೆ, ಬಹಳ ವರ್ಷ ಆಗಿದೆ ಅಂತ ಕೆಲವರು ಮಾತಾಡ್ತಿದ್ರು. ಹಾಗಾಗಿ ಏಳಕ್ಕಿಂತ ಇನ್ನೂ ಹೆಚ್ಚುವರಿಯಾಗಿ ಗುಂಡಿ ಕಿತ್ತರು ಏನೂ ಸಿಕ್ಕಿಲ್ಲ, ಬರೀ ಮಣ್ಣಷ್ಟೇ. ಸೊ ಇದೀಗ ಅನಾಮಿಕನ ಮಂಪರು ಪರೀಕ್ಷೆ ಮಾಡಬೇಕು ಅನ್ನೋದು ಬಿಜೆಪಿ ನಾಯಕರ ಒತ್ತಾಯ. ಜೊತೆಗೆ ರಾಜ್ಯಾದ್ಯಂತ ಪ್ರತಿಭಟನೆ ಆಗ್ತಾ ಇದೆ ಧರ್ಮಸ್ಥಳದ ಪರವಾಗಿ. ಸರ್ಕಾರ ಸುಮ್ ಸುಮ್ಮನೆ ಧರ್ಮಸ್ಥಳವನ್ನ ಟಾರ್ಗೆಟ್ ಮಾಡಲಾಗ್ತಿದೆ, ಹಿಂದೂ ದೇವಸ್ಥಾನವನ್ನ ಟಾರ್ಗೆಟ್ ಮಾಡಲಾಗ್ತಿದೆ ಅನ್ನೋ ಇದು. ಜೊತೆಗೆ ಬಿಜೆಪಿ ನಾಯಕರು ಯಲಹಂಕ ಶಾಸಕ ವಿಶ್ವನಾಥ್ ಹದಿನಾರನೇ ತಾರೀಕು ಧರ್ಮಸ್ಥಳಕ್ಕೆ ಹೋಗ್ತಾ ಇದ್ದಾರೆ ನೂರಾರು ವಾಹನಗಳನ್ನ ಕರ್ಕೊಂಡು. ಇನ್ನು ಬಿಜೆಪಿ ರಾಜ್ಯಾಧ್ಯಕ್ಷ ವಿಜಯೇಂದ್ರ ಸೇರಿದಂತೆ ಬಿಜೆಪಿ ನಾಯಕರೆಲ್ಲ ಕೂಡ ಈ ಒಂದು ಎಸ್ I T ತನಿಖೆಯನ್ನು ಖಂಡಿಸಿದ್ದಾರೆ. ಯಾವನ್ ಯಾವನ ಮಾತು ಕೇಳ್ಕೊಂಡು ಯಾಕೆ ತನಿಖೆ ಮಾಡ್ತಿದ್ದೀರಿ, ಸರಿನಾ ಇದು?
ಮಂಪರು ಪರೀಕ್ಷೆ ಮಾಡಿ ಆತನ ಅಂತೆಲ್ಲ ಹೇಳ್ತಾ ಇದ್ದಾರೆ. ಸೊ ಇದೀಗ ಕಳೆದ ಬಾರಿ ಎರಡ್ ಸಾವಿರದ ಹದಿಮೂರರಿಂದ ಹದಿನೆಂಟರ ಕಾಂಗ್ರೆಸ್ ಸರ್ಕಾರದ ಅವಧಿಯಲ್ಲಿ ಲಿಂಗಾಯತ ಧರ್ಮ ದೊಡ್ಡ ಮಟ್ಟಿಗೆ ಹೊಡೆತ ಕೊಟ್ಟಿದ್ದು ಕಾಂಗ್ರೆಸ್ಗೆ. ಧರ್ಮಸ್ಥಳದ ವಿಷಯ ಕೂಡ ಮುಂದಿನ ಚುನಾವಣೆ ಹೊಡೆತ ಆಗ್ಬೋದು, ಸರಿಯಾದ ನಿರ್ಧಾರ ತೆಗೆದುಕೊಳ್ಳಿ ಅನ್ನೋ ಒತ್ತಡ ಕಾಂಗ್ರೆಸ್ ಶಾಸಕರಿಂದ ಬರ್ತಾ ಇದೆ. ಸೊ ಹೀಗಾಗಿ ಅನಾಮಿಕ ಹೇಳ್ದಂಗೆ ಎಲ್ಲ ಕಡೆ ಹುಡುಕಾಟವನ್ನ ಇನ್ನು ಮುಂದೆ ಎಸ್ ಐ ಟಿ ನಿಲ್ಲಿಸ್ಬೋದೇನೋ ಅಂತ ಚರ್ಚೆ ಆಗ್ತಾ ಇದೆ, ಗೊತ್ತಿಲ್ಲ. ಬಟ್ ಎಸ್ ಐ ಟಿ ತನಿಖೆಯಲ್ಲಿ ಹೆಂಗಿದೆ ಅಂದರೆ ಬೆಟ್ಟ ಆಗಿದ್ದು ಇಲಿ ಹಿಡ್ದಂಗೆ, ಅಲ್ಲೇನೋ ಇದೆ ಏನೋ ಇದೆ, ತಲೆಬುಡೆ ಮೂಳೆ ಏನು ಲೆಕ್ಕ ಹಾಕಿದೆ ಲೆಕ್ಕ ಹಾಕಿದೆ ಎಲ್ಲರೂ. ಹಾಗಾಗಿ ಅವ್ರು ಆರೋಪ ಮಾಡಿದ್ರು, ಆ ದಿವಸದಲ್ಲಿ ತನಿಖೆ ಆಗ್ತಾ ಇತ್ತು. ಈ ಪ್ರಾರಂಭಿಕ ಹಂತದಲ್ಲೇ ಆತನ ಆರೋಪಗಳು ಸುಳ್ಳು, ಸಂಪೂರ್ಣ ಸತ್ಯ ಇಲ್ಲ ಅನ್ನೋ ಅಂಶಗಳು ಗೋಚರ ಆಗ್ತಿದೆ ಮೇಲ್ನೋಟಕ್ಕೆ. ಬಟ್ ಇದೇನಾಗುತ್ತೋ ಗೊತ್ತಿಲ್ಲ. ಸೊ ಇದೆಲ್ಲೋ ಒಂದ್ ಕಡೆ ತನಿಖೆಯನ್ನು ಮುಂದುವರ್ಸಿದ್ರೆ ಸರ್ಕಾರಕ್ಕೆ ಇಕ್ಕಟ್ಟಿಗೆ ಸಿಲ್ಕತ್ತಾ ಅನ್ನೋ ಪ್ರಶ್ನೆ ಸಹಜವಾಗಿ ಕಾಡುತ್ತೆ. ತಾವೇನು ಹೇಳ್ತೀರಿ? ಅನಾಮಿಕ ಹೇಳಿದ ಕಡೆ ಎಲ್ಲ ಗುಂಡಿ ಕಿತ್ರು, ಹುಡುಕಿದ್ರು, ಏನೂ ಸಿಕ್ಕಿಲ್ಲ ಅನ್ನೋ ಸುಳ್ಳು. ಸಿಕ್ಕಿದೆ ಕೆಲವೆಡೆ ತಲೆಬುರುಡೆ ಮತ್ತೆ ಮೂಳೆಗಳು, ಅದು ಹೆಣ್ಣಿಂದ ಗಂಡಿಂದ ಅನ್ನೋ ತನಿಖೆ ಇನ್ನೂ ಆಗ್ಬೇಕಾಗಿದೆ. ಸೊ ಹಾಗಾಗಿ ಧರ್ಮಸ್ಥಳದ ಬಗ್ಗೆ ಅಪನಂಬಿಕೆ ಬರಲಿ, ಧರ್ಮಸ್ಥಳ ಕ್ಷೇತ್ರದ ಬಗ್ಗೆ ಅಪನಂಬಿಕೆ ಹುಟ್ಟು ಹಾಕುವಂಥ ಕೆಲಸವನ್ನ ಮಾಡ್ತಿದ್ದಾರೆ ಅನ್ನೋ ಆರೋಪ ಇತ್ತು. ಸೊ ಇದೀಗ ಈ ಹದಿಮೂರು ಕಡೆ ಶೋಧ ಕಾರ್ಯ ನಡೆಸಿದ್ರು ಕೂಡ ಅಂತ ದೊಡ್ಡ ಮಟ್ಟಗಿನ ಏನೋ ಸಿಕ್ಬಿಡ್ತಪ್ಪ, ಸಿಗಾಕಬಿಟ್ರು ಅನ್ನೋದೇನೂ ಇಲ್ಲ. ಹಾಗಾಗಿ ಇದು ಯಾವ ಹಂತಕ್ಕೆ ಹೋಗುತ್ತೋ ಗೊತ್ತಿಲ್ಲ. ಸದ್ಯಕ್ಕೆ ಸರ್ಕಾರ ಈ ದಿಸೆಯಲ್ಲಿ ಇನ್ನು ಕೆಲವೇ ಗಂಟೆಗಳಲ್ಲಿ ನಿರ್ಧಾರವನ್ನು ತೆಗೆದುಕೊಳ್ಳುವ ಸಾಧ್ಯತೆ ಇದೆ. ತಾವೇನು ಹೇಳ್ತೀರಿ ಈ ಬಗ್ಗೆ? ಎಸ್ ಐ ಟಿ ಬೆಟ್ಟ ಆಗಿದ್ದು ಇಲಿ ಹಿಡಿದ್ರ? ತಮ್ಮ ಅಭಿಪ್ರಾಯವನ್ನು ಕಾಮೆಂಟ್ ಮಾಡಿ. ಧನ್ಯವಾದ. ಇದು Karnataka TV, ಕನ್ನಡಿಗರ ಧ್ವನಿ.
ನಾನು ಎಂಬತ್ತಾರು ಕೆಜಿ ಇದ್ದವಳು ಎಪ್ಪತ್ತೊಂದು ಕೆಜಿ ಬಂದಿದ್ದೇನೆ. ವಯಸ್ಸಾದ್ಮೇಲೆ ಸ್ಮಾರ್ಟ್ ಆಗಿ ಕಾಣ್ತೀರಾ ಅಂದ್ರೆ ಜಿನ್ನಿ.
ನೂರ ಇಪ್ಪತ್ತಾರು ಕೆಜಿ ವೇಟ್ ಇದ್ದು ನಾವು ಈಗ ನೂರ ಹದಿನಾಲ್ಕು ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
ಎಂಬತ್ನಾಲ್ಕರಿಂದ ಐವತ್ತು ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್.